Hi friends, welcome to my YouTube channel Preethi Girish vlog. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Friends, already time eight o'clock ಆಯಿತು. ನಾನು ಶಾಪ್ ಹತ್ರ ಹೋಗಬೇಕಿತ್ತು. ಸರಿ, ಅಷ್ಟರಲ್ಲಿ ಅದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ. ಹುಡುಗರು ಇನ್ನೂ ಮಲಗಿದ್ದಾರೆ, ಅವರನ್ನು ಇವಾಗ ಎಬ್ಬಿಸ್ಬೇಕು, ಇನ್ನೂ ಎದ್ದಿಲ್ಲ. ನಾನು ನೈಟ್ ಮಲ್ಕೊಳ್ಳೋದು ತುಂಬ ಲೇಟಾಗೋಯಿತು. ಸೊ ಮಾರ್ನಿಂಗು ಸ್ವಲ್ಪ ಲೇಟಾಗಿದ್ದೆ. ಏನಕ್ಕೆ ಲೇಟಾಯಿತು ಅಂತ ಹೇಳಿದರೆ, ನಿನ್ನೆ ಒಂದು ಆರ್ಡ್ರು ನಿನ್ನೆ ಒಂದು ಆರ್ಡ್ರು ಬಂತು. ಅದು ಏನು ಆರ್ಡ್ರು ಅಂದರೆ ತೋರಿಸ್ತೀನಿ. ಸ್ಯಾರಿ ಅಂದರೆ saree preepating ಮಾಡೋಕ್ಕೆ ಕೊಟ್ಟಿದ್ದರು. ಇದು ನಿನ್ನೆ ನೈಟೇ ಮಾಡಿಟ್ಟೆ. ಏನಕ್ಕೆ ಇದ್ರದ್ದು ವೀಡಿಯೋಸ್ ಮಾಡಲಿಲ್ಲ ಅಂದರೆ, ನಿನ್ನೆ ಹಸ್ಬೆಂಡ್ ಇದ್ದರು ಮನೇಲಿ, ಬೇಗನೆ ಬಂದುಬಿಟ್ರು ಅವರು. ಸೊ ಅದಕ್ಕೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಪ್ರೀ ಪ್ಲೇಟಿಂಗ್ ಮಾಡಿ ಕೊಡಿ ಅಂತ ಹೇಳಿದರು. ಒಂದು ಪ್ರೀ ಪ್ಲೇಟಿಂಗ್ ಸ್ಯಾರಿ ಫೋಲ್ಡ್ ಮಾಡಿ ಕೊಡಲಿಕ್ಕೆ ಟೂ ಹಂಡ್ರೆಡ್ ಹೇಳಿದೆ. ಬಟ್ ಹೊರಗಡೆ ಎಲ್ಲ ಏನು ಚಾರ್ಜಸ್ ನಡೀತಿದೆ ಗೊತ್ತಿಲ್ಲ. ನಾನು ಮಾತ್ರ ಫಸ್ಟಿಂದೆಲ್ಲ ಟೂ ಹಂಡ್ರೆಡೇ ಚಾರ್ಜಸ್ ಮಾಡ್ತಿರೋದು. ಇದು ನೋಡಿ, ನಾನು ಈ ಏರಿಯಾಗೆ ಬಂದಮೇಲೆ ಫಸ್ಟು ಸ್ಯಾರಿ <laughs> ಬಂದಿದ್ದು ಪ್ರೀಪ್ಲೇಟಿಂಗ್ ಮಾಡೋಕ್ಕೆ. ಅದು ಹೇಗೆ ಬಂತು ಅಂದರೆ, ನಾನು ನನ್ನ ಫ್ರೆಂಡಿಗೆ ಹೇಳ್ಕೊಂಡಿದ್ದೆ, ಈ ರೀತಿ ಎಲ್ಲ ಮಾಡ್ತೀನಿ ಕಣೋ, ಏನಾದರೂ ಇದ್ದರೆ ಹೇಳು, ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಆಮೇಲೆ ನಿನಗೆ ಯಾರಾದ್ರು ಗೊತ್ತಿದ್ದರೆ ಹೇಳು, ಮಾಡಿಕೊಡ್ತೀನಿ ಅಂತ ಹೇಳಿದ್ದಕ್ಕೆ, ನಿನ್ನೆ ಸುಮ್ಮನೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರ್ತಾ ಇದ್ದೆ. ಅಲ್ಲಿ ಕೂಗಿದ್ರು, ಈ ರೀತಿ ಇದೆ ಮಾಡಿಕೊಡ್ತೀಯಾ ಅಂತ. ಸರಿ ಅಂತ ಹೇಳಿ ಎತ್ಕೊಂಡ್ಬಂದೆ. ಬಟ್ ಕೊನೆಗೆ ಅವರು ಅಂದರೆ ಎಲ್ಲ ಐಟಮು ನಂದೇನೆ, ಬಟ್ ಪ್ಲೇಟಿಂಗ್ ಮಾಡಿಕೊಡೋಕ್ಕೆ ಟೂ ಹಂಡ್ರೆಡ್ ರುಪೀಸ್ ಅಂತ ಹೇಳಿದೆ. ಸರಿ ಅಂತ ಹೇಳಿ ಕೊಟ್ಟರು. ಒಂದೇ ಎಲ್ಲ ಕೊಟ್ಟಿರೋದು, ಎರಡು ಸ್ಯಾರಿ ಕೊಟ್ಟಿದ್ದಾರೆ. ಇದನ್ನು ಮಾಡಬೇಕು. ಇದನ್ನು ಮಾಡಿದ್ದೀನಿ, ಅರ್ಧ ಮಾಡಿದ್ದೀನಿ. ನಿನ್ನೆ ನೈಟ್ ಲೇಟಾಗೋಯಿತು. ಬರೀ ಒಂದು ಹಾಫ್ ಮಾಡಿದ್ದೀನಿ ಅಷ್ಟೇ ಪ್ಲೇಟು. ಈಗ ಅದನ್ನು ಮಾಡಬೇಕು. ಇವಾಗ ಮಾಡಲ್ಲ, ಮಧ್ಯಾಹ್ನ. ಅಂದರೆ ಇದು ಅವರಿಗೆ ತೋರಿಸಿ ನಿಮಗೆ ಅಡ್ಜಸ್ಟ್ ಆಯಿತಾ ಕೇಳಿ ಆಮೇಲೆ ಮಾಡಿಕೊಡೋಣ ಅಂತ ಸುಮ್ಮನಿದ್ದೀನಿ.
ತುಂಬ ಚೆನ್ನಾಗಿ ಬಂತು ಮಾತ್ರ. ನಾನು ಆಲ್ಮೋಸ್ಟ್ ಎಲ್ಲ ಕಡೆಯೂ ಮಾಡಿಕೊಟ್ಟಿದ್ದೀನಿ. ಟಿಪ್ಟೂರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಮಾಡಿಕೊಡ್ಲಿಕ್ಕೆ ಅಂತ. ಸೊ ಅಲ್ಲಿ ಒಂದು ಟೂ ಮೆಂಬರ್ ತ್ರೀ ಮೆಂಬರ್ಗೆ ಅದು ಲಾಸ್ಟ್ ಮೂಮೆಂಟಲ್ಲಿ ನಾನು ಬರೋ ಮೂಮೆಂಟಲ್ಲಿ ಮಾಡಿಕೊಟ್ಟಿದ್ದು. ಸೊ ಲಾಸ್ಟ್ ಮೂಮೆಂಟಲ್ಲಿ ಮಾಡಿಕೊಟ್ಟಿದ್ದು. ಅವರೂ ಅಲ್ಲಿ ನಾನು ಚಾರ್ಜಸ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಬಟ್ ಒನ್ ಫಿಫ್ಟಿಗೆಲ್ಲ ಮಾಡಿಕೊಟ್ಟಿದ್ದೆ. ಟೂ ಹಂಡ್ರೆಡ್ಗೆ ನಾನೇ ವೇರು ಮಾಡಿಕೊಟ್ಟಿದ್ದೆ. ಇವ್ರಿಗೆ ಅದಕ್ಕೆ ಹೇಳಿದ್ದೀನಿ saree ಪ್ಲೇಟಿಂಗ್ ಮಾಡೋಕ್ಕೆ. ಬರೀ ಮೇಲ್ಗಡೆ ಪ್ಲೇಟಿಂಗ್ ಮಾಡಿಸ್ಕೊಂಡ್ರೆ ಒನ್ ಫಿಫ್ಟಿ, ಬಟ್ ಅವರು ಸೊಂಟದ ಹತ್ರನೂ ಬೇಕು, ನಂಗೆ ಕೆಳಗಡೆನೂ ಬೇಕು ಅಂತ ಹೇಳಿದ್ರು. ಸೊ ಅದೆಲ್ಲ ಸೇರ್ತಾ ಟೂ ಹಂಡ್ರೆಡ್ ಹೇಳಿದ್ದೀನಿ. ಅಕ್ಕ ಬೇಕಾದ್ರೆ ವೇರ್ ಮಾಡಿಸ್ಕೊಳ್ಳಿ, ತ್ರೀ ಹಂಡ್ರೆಡ್ ರುಪೀಸ್ ಕೊಡಿ ಅಂತ ಹೇಳಿದ್ದೀನಿ. ನೋಡೋಣ, ಅವರು ನೀನು ಮಾರ್ನಿಂಗ್ ಬರ್ತೀಯೋ ಏನೋ ಗೊತ್ತಿಲ್ಲ. ಅಂದರೆ ಅವ್ರದ್ದು ತಮ್ಮನ ಎಂಗೇಜ್ಮೆಂಟು, ಅಂದರೆ ಅವರು ಎಂಗೇಜ್ಮೆಂಟ್ ಆಗೋದು ಹುಡುಗನ ಮನೆ ಅಲ್ವಲ್ಲ, ಹುಡುಗಿ ಮನೆ ಅಲ್ಲ. ಸೊ ಆ ಕಡೆ ಹೋಗ್ತಾರೆ, ಬಟ್ ಲೇಟ್ ಆಗುತ್ತಪ್ಪ, ನೀನು ಅಷ್ಟೊತ್ತಿಗೆ ಬರೋಕ್ಕೂ ಆಗಲ್ಲ, ಸರಿ ನಾನು ಮಾಡ್ಕೊತೀನಿ, ನೀನು ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಮಾಡಿ ಇಟ್ಟಿದ್ದೀನಿ. ಈಗ ಒಂದೇ ಒಂದು ತೋರಿಸ್ತೀನಿ ಅವರಿಗೆ, ಕರೆಕ್ಟಾಗಿದೆಯಾ ಏನೂ ಇಲ್ಲ, ಏನಾದರೂ ಚೇಂಜಸ್ ಮಾಡಿಕೊಡ್ಬೇಕಾ ಅಂತ. ಏನೋ ಗೊತ್ತಿಲ್ಲ, ತುಂಬ ಕೆಮ್ಮಾಗಿದೆ. ಏನಕ್ಕೆ ಈ ಥರ ಕೆಮ್ಮಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ಏನು ತಿಂದ್ವಿ ನಿನ್ನೆ? ಪಾನಿಪುರಿ ತಿಂದ್ವಿ, ಬಟ್ ಏನಕ್ಕೆ ಈ ರೀತಿ ಕೆಮ್ಮಾಗಿದೆ ಗೊತ್ತಿಲ್ಲ. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, ಬಟ್ ಏನು ರೇಟು ಅಂತಲೂ ಗೊತ್ತಿಲ್ಲ. ಬಿಲ್ಲೆಲ್ಲ ತೆಗ್ದಿದ್ದಾರೆ. ನಾನು ಏನು ಕೇಳೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಏನು ಕೇಳೋದು ಅಂತ. ಇವ್ರು ಕೊಟ್ಟಿದ್ದಾರಲ್ಲ, ಇವ್ರ ಹಸ್ಬೆಂಡು ಟೈಲರೇನೆ, ಬಟ್ ಅವರು ಇವೆಲ್ಲ ಹೊರಗಡೆ ಕೊಟ್ಟು ಮಾಡಿಸ್ತಿದ್ರಂತೆ. ಸೊ ಇವಾಗ ನಾನು ಅಲ್ಲಿಗೆ ಹೋದ್ಮೇಲೆ ಹೇಳಿದ್ದೀನಿ, ಕುಚ್ಚೆಲ್ಲ ನಾನೇ ಹಾಕ್ಕೊಡ್ತೀನಿ ಅಕ್ಕ, ಹೊರಗಡೆ ಎಲ್ಲೂ ಕೊಡಬೇಡಿ, ಬೇಕಾದ್ರೆ ನಾನೇ ಹಾಕ್ಕೊಡ್ತೀನಿ ಹೇಳಿ, ನಿಮ್ಗೆ ಏನು ರೇಂಜಲ್ಲಿ ಬೇಕು ಹಾಕ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಬಟ್ ಅವರಿಗೆ ನಮಗೂ ರೈಟ್ ಸೆಟ್ ಆಗಲ್ಲ, ಅವರು ಟೈಲರೇನೆ. ಈಗ ನಮ್ಮ ಹತ್ರ ಹಾಕಿಸ್ತೀನಿ ಅಂದರೆ ಅವ್ರಿಗೂ ಬೆನಿಫಿಟ್ ಇಟ್ಕೊಂಡೇ ಹಾಕಿಸ್ಬೇಕು, ಇಲ್ಲ ನಾವು ಹೇಳೋ ರೈಟಿಗೆ ಅವರು ಎಕ್ಸ್ಟ್ರಾ ಹೇಳ್ಕೋಬೇಕು ಅವರಿಗೆ. ಬಟ್ ಇಲ್ಲಿ ಕಸ್ಟಮರ್ಗಳಿಗೆ <laughs> ಜಾಸ್ತಿ ಹೇಳೋಕ್ಕೆ ಆಗಲ್ಲ, ಏಕೆಂದರೆ ಇಲ್ಲೆಲ್ಲ ಹೆಂಗೆ ಅಂದರೆ ಕಮ್ಮಿಗೆ ಬೇಕು ಅಂತ ಕೇಳೋ ಜನಗಳಿಲ್ಲಿ. ನಾನು ನೋಡಿದ್ದೆ, ಅಂದರೆ ಇದು ಅಂಥ ಅಫಿಷಿಯಲ್ ಇದ್ದಾರೆ, ಆ ಕಡೆ ಎಲ್ಲ ಸೆನ್ಸಿಟಿ ಅಪಾರ್ಟ್ಮೆಂಟ್ಗಳಿದೆ, ಅಲ್ಲೆಲ್ಲ ತುಂಬ ಅಫಿಷಿಯಲ್ ಇದೆ. ಬಟ್ ಈ ಇದಿಷ್ಟು ಏರಿಯಾದಲ್ಲಿ ಏನು ಎಲ್ಲ ಇಲ್ಲೆಲ್ಲ ಚೀಪಾಗಿ ಕೇಳ್ತಾರೆ, ಕಷ್ಟ, ಏನೇ ಹ್ಯಾಂಡಲ್ ಮಾಡೋಕ್ಕೂ ಕಷ್ಟ. ಈಗ ನಾನು ಬ್ಲೌಸ್ಗಳು ಬಂದು three three hundred rupees normal ಬ್ಲೌಸಿಗೆ charge ಮಾಡ್ತಾಯಿದ್ದೀನಿ.
ಬಟ್ ಅವ್ರುಗಳೆಲ್ಲ ಹೇಗೆ ಅಂದರೆ ಟೂ ಫಿಫ್ಟಿ ಕೊಡು, ಟೂ ಹಂಡ್ರೆಡು ಕೊಡು ಅನ್ನೋ ಲೆಕ್ಕ ಕೇಳ್ತಾರೆ. ನಾನು ಟೂ ಹಂಡ್ರೆಡ್ಗೆ ಯಾರಿಗೂ ಒಪ್ಕೊಳ್ಳೋದೇ ಇಲ್ಲ. ಇಲ್ಲ, ನನಗೇನು ಗಿಟ್ಟುತ್ತೆ ಟೂ ಹಂಡ್ರೆಡಿಗೆ ತಗೊಂಡು? ಲೈನಿಂಗ್ ಪೀಸು ಫಾಲ್ಗಳೇ, ಲೈನಿಂಗ್ ಪೀಸೇ thirty five rupee forty rupees ಆಗಿದೆ. ಏನು ತಗೊಂಡು ನಾನು ಸ್ಟಿಚ್ ಮಾಡಲ ಹೇಳಿ? ನಂಗೆ ಸ್ಟಿಚಿಂಗ್ ಎಷ್ಟು ರಿಸ್ಕ್ ಇರುತ್ತೆ ಮಕ್ಳು ಕಟ್ಕೊಂಡು ಮಾಡಬೇಕು ಅಂದರೆ. ಇಲ್ಲ ಬೇಡವೇ ಬೇಡ ಅಂದರೆ ಸರಿ ಅಮ್ಮ ಆಯಿತು, ಒಂದು ಹತ್ತು ರೂಪಾಯಾದ್ರು ಕಮ್ಮಿ ಮಾಡು ಅಂತ ಹೇಳ್ತಾರೆ. ಅದೇ ಬೇಜಾರು ಅನಿಸುತ್ತೆ, ಏನು ಹತ್ತು ಇಪ್ಪತ್ತಕ್ಕೆಲ್ಲ ಹಿಂಗೆ ರೋಸ್ತಾರಪ್ಪ ಅಂತ. ಪರವಾಗಿಲ್ಲ, ಏನು ಮಾಡ್ತೀರಾ ಅಂದರೆ ನಮ್ಮ ಏಜ್ನವರೆಲ್ಲ ಇದ್ದಾರಲ್ಲ ಅವ್ರು ಕೊಟ್ಬಿಡ್ತಾರೆ. ಈ ವಯಸ್ಸಾದವ್ರು ಇರ್ತಾರಲ್ಲ, ಹತ್ತು ಇಪ್ಪತ್ತು ರೂಪಾಯಿಗೂ ತುಂಬ ತಲೆ ತಿಂತಾರೆ. ಕೆಮ್ಮೆ ಕಂಟ್ರೋಲ್ ಆಗ್ತಾಯಿಲ್ಲ. ಇವಾಗ ಮಕ್ಕಳನ್ನ ಏಳಿಸ್ಬೇಕು, ಏಳಿಸಿ ಅವ್ರಿಗೆ ತಿಂಡಿ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ಸ್ಕೂಲಿಗೆ ಬಿಡಬೇಕು. ಅಲ್ಲಿಂದ ಹೋಗಿ ಮತ್ತೆ ಬ್ಲೌಸ್ಗಳಿದೆ, ಕಟ್ ಮಾಡಿದ್ದೀನಿ ಬ್ಲೌಸ್ನೂ ಅಷ್ಟೇ, ಅದನ್ನು ಸ್ಟಿಚ್ ಮಾಡಿಲ್ಲ, ಇವಾಗ ಮಾಡಬೇಕು ಕೂತ್ಕೊಂಡು. ಅಂದರೆ ಇದು ಫ್ಯೂಸಿಂಗ್ ಶೀಟು ಇರಲಿಲ್ಲ, ಸೊ ಅದಕ್ಕೆ ಸುಮ್ಮನಾದೆ ಕಟ್ ಮಾಡಿದ್ದೀನಿ. ಫ್ಯೂಸಿಂಗ್ ಶೀಟ್ ಇಲ್ಲ ಅಂತ ಸುಮ್ಮನಾಗಿದ್ದೀನಿ ಸ್ಟಿಚ್ ಮಾಡೋಕ್ಕೆ. ನಾನಿಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನನಗಿಲ್ಲಿ ಏನು ಐಟಮ್ಗಳೇ ಸಿಗ್ತಾಯಿಲ್ಲ, ಇಲ್ಲ ಅಗ್ರಾಗ ಹೋಗಬೇಕು. ಇವ್ರು ನೋಡಿ ಈ ರೀತಿ ಸ್ಟಿಚ್ ಮಾಡಿಕೊಡಿ ಅಂತ ಕೊಟ್ಟಿದ್ದರು. ಇದೇ ಡಿಸೈನ್ ಬೇಕಿತ್ತಂತೆ ಅವರಿಗೆ. ನಾನು ಅದೇ ಡಿಸೈನ್ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಅದಕ್ಕೆ ಫ್ಯೂಸಿಂಗ್ ಶೀಟ್ ತಂದು ಸ್ಟಿಚ್ ಮಾಡಬೇಕು. ಇಲ್ಲೆಲ್ಲೂ ನನಗೆ ಫ್ಯೂಸಿಂಗ್ ಶೀಟ್ ಸಿಗ್ತಾಯಿಲ್ಲ, ಅಗ್ರಾಗೆ ಹೋಗಬೇಕು. ಹೋದರೆ ಫ್ರಂಟು ಈ ಡೀಪ್ ಹೇಳಿದರು, ಈ ಡೀಪ್ ಬೇಕು ಅಂತ. ಅಂದರೆ ಇದು ಏನಕ್ಕೆ ಹೀಗೆ ಬಿಟ್ಟಿದ್ದೀನಿ ಅಂದರೆ ಇದು ಫೋಲ್ಡಿಂಗ್ ಹೋಗುತ್ತೆ, ಈ ಶೇಪ್ ಬರುತ್ತೆ. ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಅವ್ರಿಗೆ ಒಂದು ಸತಿ ಕಾಲ್, ಅವ್ರು ಎಷ್ಟು ಕಾಲ್ ಮಾಡಿದ್ರು ಕಾಲ್ ಪಿಕ್ಕೇ ಮಾಡ್ತಾಯಿಲ್ಲ. ಶೇಪ್ ಎಕ್ಸಾಕ್ಟಾಗಿ ಅದೇ ರೀತಿ ಬಂತ ಅಂತ ಗೊತ್ತಾಗ್ತಾ ಇಲ್ಲ ಒಟ್ಟಿನಲ್ಲಿ. ಮೇ ಬಿ ಅವರು ವೇ ಹಾಕಿದ್ಮೇಲೆ ಬರುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ, ಸ್ಟಿಚ್ ಮಾಡೋಣ. ಇವತ್ತು ಹೋಗಿ ಅವ್ರು ಬರೋದೇ ಈಗ ಒನ್ ತರ್ಟಿ ಟೂ ಹಂಗೆ ಅವ್ರು ಶಾಪ್ ಓಪನ್ ಮಾಡೋದು, ನೋಡೋಣ. ಅದೊಂದು ಶಾಪಲ್ಲಿ ಕೇಳ್ತೀನಿ, ಫ್ಯೂಷನ್ ಶೀಟ್ ಇದ್ದರೆ ಅಲ್ಲಿ ತೊಗೊಂಡು ಇದನ್ನು ಸ್ಟಿಚ್ ಮಾಡಿ ಮುಗಿಸ್ಬಿಡ್ತೀನಿ ಇವತ್ತು. ಹಾಗೆ ನಾಳೆ ಅಮ್ಮ ಬರ್ತಾ ಇದ್ದಾರೆ.
ಗುಣನ ಮತ್ತು ರಚ್ವಿನ ಊರಿಗೆ ಕರ್ಕೊಂಡು ಹೋಗೋಕೆ ಅಮ್ಮ ಬರ್ತಾಯಿದ್ದಾರೆ. ಸೊ ಅಮ್ಮ ಬಂದರೆ ಅವರಿಬ್ಬರೂ ಊರಿಗೆ ಕಳಿಸ್ಬೇಕು. ಮತ್ತು ಅವ್ರ ಮ್ಯಾಮ್ ಗರಂ ಆಗ್ಬಿಡ್ತಾರೆ. ಟೆನ್ ಡೇಸ್ ಮೇಲೆ ಆಗುತ್ತೆ ಅವ್ರು ಊರಿಗೆ ಹೋದರೆ ಬರೋದು ಅಂದರೆ. ಅಮ್ಮ ಈಗ ಹಬ್ಬಕ್ಕೆ ನಾನಂತೂ ಹೋಗಲ್ಲ, ಮಕ್ಕಳು ಬರ್ದಂಗಿದ್ರೆ ಆಗಲ್ಲ ಅಂತ ಹೇಳಿ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅಮ್ಮ ಬಂದ್ರೂ ಈಗ ಅಮ್ಮಂಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಅಮ್ಮನ ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಅಮ್ಮ ಬರೋದು ನಾಳೆ. ನಾಳೆ ಬಂದರೆ ನಾಳೆ ನೈಟ್ ಟೈಮ್ ಸ್ಟಿಚ್ ಮಾಡಿ ಮಾರ್ನಿಂಗ್ ಕೊಟ್ಟು ಕಳಿಸ್ತೀನಿ. ಏನು ಟೂ ಅವರ್ ತ್ರೀ ಅವರ್ ಇದ್ದರೆ ಸಾಕು, ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಮತ್ತು ಇವಾಗ ಹೋಗಿ ಅಲ್ಲೊಂದು ಬ್ಲೌಸ್ ಇದೆ, ಅದು ಫಿನಿಷ್ ಮಾಡಿ ಮುಗಿಸ್ಬೇಕು. ಮತ್ತು ಇದೊಂದು ಬ್ಲೌಸ್ ಸ್ಟಿಚ್ ಮಾಡಬೇಕು, ಮತ್ತು ಎರಡು ಬ್ಲೌಸ್ ಕಟ್ ಮಾಡಬೇಕು. ಎಲ್ಲ ತಲೆ ಮೇಲೆ ಬಂದು ಕೂತ್ಬಿಟ್ಟಿದ್ದಾರೆ, ಕೊಡಲಿಲ್ಲ ಕೊಡಲಿಲ್ಲ ಅಂತ. ಇನ್ನು ಹಬ್ಬಗೆ ಸಿಕ್ಸ್ ಡೇಸ್ ಬಾಕಿ ಇದೆ. ಏನು ಸ್ಟಿಚ್ ಮಾಡೋದು ಒಂದು ಅರ್ಥ ಆಗ್ತಾಯಿಲ್ಲ. ನೈಟೆಲ್ಲ ಕೂತ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಡೈಲಿ ಮೂರು ಮೂರು ಬ್ಲೌಸ್ ಮುಗಿಸಿದ್ದೀನಿ. ನಿನ್ನೆ ಟೂ ಬ್ಲೌಸೇ ಆಗಿದ್ದು, ಇದು ಸ್ಟಿಚ್ ಮಾಡೋಕ್ಕಾಗಲಿಲ್ಲ, ತುಂಬ ಬೇಜಾರಾಗೋಯಿತು. ಏನಕ್ಕೆ ಸ್ಟಿಚ್ ಮಾಡೋಕ್ಕಾಗಲಿಲ್ಲ ಅಂದರೆ ನನಗೆ ಮಕ್ಕಳು ಅಂಗಡಿ ಹತ್ರ ಇರಲ್ಲ, ತುಂಬ ಗಲಾಟೆ ಮಾಡ್ತಾರೆ. ಅವ್ರು ಬರೋವರೆಗೂ ಏನಿರುತ್ತೆ ಅಷ್ಟನ್ನು ಮಾತ್ರ ಸ್ಟಿಚ್ ಮಾಡ್ಕೋಬೋದು, ಇಲ್ಲಾಂದರೆ ಆಗಲ್ಲ, ತುಂಬ ರಿಸ್ಕ್ ಆಗಿಬಿಡುತ್ತೆ. ಈಗ ಬೇರೆ ಬ್ಲೌಸ್ ಕಟ್ ಮಾಡಿದರೆ ಸ್ಟಿಚ್ ಮಾಡ್ಬೋದು. ಇದು ಫ್ಯೂಸಿಂಗ್ ಶೀಟ್ ಇಲ್ದಿರೋದಕ್ಕೆ ಇವತ್ತು ಟೈಮ್ ವೇಸ್ಟು. ಅದು ಬ್ಯಾಕ್ ಡಿಸೈನ್ ತೆಗ್ದಿರೋದ್ರಿಂದ ಫ್ಯೂಸಿಂಗ್ ಶೀಟ್ ಹಾಕಲೇಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಓಕೆ, ನೋಡೋಣ. ಅವರು ಒನ್ ತರ್ಟಿ ಹಂಗೆ ಬರ್ತಾರೆ. ಇವತ್ತು ನೈಟ್ ಆರು ಸ್ಟಿಚ್ ಮಾಡ್ತೀನಿ ಈ ಬ್ಲೌಸು. ಮತ್ತು ಇದು ಅಷ್ಟೇ ಸ್ಯಾರಿ ಡ್ರಾಪಿಂಗ್ ಮಾಡಿರೋದನ್ನ ಅವ್ರಿಗೆ ಕೊಟ್ಟು ತೋರಿಸ್ತೀನಿ. ಹ್ಞೂ ಅಂದರೆ ಅದು ಮಧ್ಯಾಹ್ನ ಮೇಲೆ ಬಂದು ಒಂದು ಹಾಫ್ ಆನ್ ಅವರ್ ಟೈಮ್ ಹಿಡಿಯುತ್ತೆ, ಫೋಲ್ಡ್ ಮಾಡಿ ಕೊಟ್ಬಿಡ್ತೀನಿ. ನನಗೂ ಟೈಮ್ ಇಲ್ಲ. ಈಗ ವಿಡಿಯೋಸ್ ಮಾಡ್ತೀನಿ ಅಂದರೆ ಟ್ವೆಂಟಿ ಮಿನಿಟ್ಸ್ ವೇಸ್ಟು, ಯಾಕಂದರೆ ಟ್ವೆಂಟಿ ಮಿನಿಟ್ಸ್ ವೀಡಿಯೋ ಅಂತೂ ಮಾಡಲೇಬೇಕು. ನೋಡೋಣ, ಸ್ಯಾರಿ ಡ್ರಾಪಿಂಗ್ ಅಂದರೆ ಸ್ಯಾರಿ ಫೋಲ್ಡಿಂಗೆಲ್ಲ ಏನಾರ ಜಾಸ್ತಿ ಆರ್ಡ್ರು ಬಂತು ಅಂದರೆ ಈಗ ಕೊಟ್ಟ ಕಸ್ಟಮರ್ಗೆ ನಾನು ಒಂದು ಎಕ್ಸ್ಟ್ರಾ ಕವರ್ಗೆ ಪ್ಯಾಕ್ ಮಾಡಿ ಕೊಡೋ ಥರ, ಅಂದರೆ ಸ್ಯಾರಿ ಪ್ಯಾಕಿಂಗ್ ಕವರೇ ಬರುತ್ತಲ್ವ, ಸೊ ಆ ರೀತಿವೆಲ್ಲ ಬುಕ್ ಮಾಡ್ಕೊಂಡು ತೊಗೊತೀನಿ. ಜಾಸ್ತಿ ಆರ್ಡ್ರು ಬಂದರೆ ಅಲ್ವಾ ನಾವು ಸ್ಪೆಷಲಿಟೀಸ್ ಮೇಂಟೈನ್ ಮಾಡೋಕ್ಕಾಗೋದು. ಈಗ ಒಂದಕ್ಕೆಲ್ಲ ನಾನು ತರಿಸಿ ಕೊಡ್ತೀನಿ ಅಂದರೆ ನನಗೂ ಲಾಸು. ಆಮೇಲೆ ಸ್ವಲ್ಪ ಜಾಸ್ತಿ ಸಿಕ್ತು ಅಂದರೆ ಒಂದು ಫಿಫ್ಟಿ ರುಪೀಸ್ ಮತ್ತು ಜಾಸ್ತಿ ಮಾಡ್ಬೋದು. ಈಗ ನಾನು ಎಂಟ್ರೆನ್ಸಲ್ಲೇ ಜಾಸ್ತಿ ಮಾಡಿದ್ರೆ ಕಷ್ಟ. ಸೊ ಓಕೆ, ಆಯಿತು. ಇದೊಂದು ಸ್ಯಾರಿ ಫೋಲ್ಡ್ ಮಾಡಿದ್ರೆ ಮುಗೀತು. ತುಂಬ ಚೆನ್ನಾಗಿದೆ ಸ್ಯಾರಿ ಕಾಂಬಿನೇಷನ್. ಸ್ಯಾರಿನೂ ಅಷ್ಟೇ ಫೋಲ್ಡಿಂಗ್ ತುಂಬ ಚೆನ್ನಾಗಿ ಬರ್ತಿತ್ತು. ನಾವು ಹೆಂಗೆ ಪಿನ್ನ ಮಾಡ್ತೀವಿ ಹಂಗಂಗೆ ಕೂತ್ಕೊತಾ ಇದೆ, ರಿಸ್ಕೇ ಅನ್ನಿಸ್ಲಿಲ್ಲ ಫೋಲ್ಡ್ ಮಾಡೋಕ್ಕೆ.
ಕಲರ್ ಕಾಂಬಿನೇಷನ್ ಮಾತ್ರ ಮಸ್ತಾಗಿದೆ. ನೋಡೋಣ, ಹಪ್ಪಳಕ್ಕಿಟ್ಟು ಹೋಗ್ತೀನಿ, ಬಂದು ಅದನ್ನು ಪಿನ್ ಮಾಡಿ ಇಡ್ತೀನಿ. ಮತ್ತು
ಎಲ್ಲ ಮಾತಾಡಿ ನೋಡೋಣ, ಏನೋ ಮಾಡ್ಲೇಬೇಕಲ್ವಾ? ಇವಾಗ ಹ್ಞೂ ಅಂತ ಹೇಳಿದ್ರೆ ಈಗ ಒಂದು ನಾಲ್ಕೈದು ಜನ ಮೆಸೇಜ್ ಮಾಡಿ ಅದು ಡೆಮೋ I D ಇಸ್ಕೊತೀನಲ್ಲ, ಒಂದು I D ಕೊಡಪ್ಪ ಅಂತ ಕೇಳ್ಬಿಟ್ಟು ಇಸ್ಕೊಳ್ಳೋದು, ಅದನ್ನ ಕಳಿಸ್ತೀವಲ್ಲ. ಹಾಂ, ಬಂದು ಟಮಾಟೊ ಹಾಕ್ಬಿಟ್ಟು ಒಂದು ಐವತ್ತು ಸಾವಿರ ಅಷ್ಟೇ ಡೆಪಾಸಿಟ್ ಮಾಡ್ಕೊಂಡು.
ಇವಾಗ ತಿಂಡಿ ತಿನ್ಕೊಂಡು ಹೊರಡ್ತೀನಿ, ಲೇಟ್ ಆಯಿತು ಶಾಪ್ಗೆ ಹೋಗೋಕ್ಕೂ. ಮತ್ತು ಅಲ್ಲೋ ಬ್ಲೌಸ್ಗಳಿದೆ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಸ್ಟಿಚ್ ಮಾಡ್ತೀನಿ. ನಾಳೆ ಅಮ್ಮ ಬರೋ ಅಷ್ಟರೊಳಗೂ ಇರೋ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಈಗ ರಚ್ವಿಯರು ಎಷ್ಟೊತ್ತಾದ್ರು ಎದ್ದೇಳೋದಿಲ್ಲ. ಮಾರ್ನಿಂಗ್ ನೈಟು ಮಲ್ಕೊಳ್ಳೋದು ಟ್ವೆಲ್ವ್ ಒನ್ ಓ ಕ್ಲಾಕ್ ಆಗುತ್ತೆ. ಸೊ ಮಲಗಲ್ಲ. ನಿನ್ನೆ ಒನ್ ತರ್ಟಿ ನಾನು ಮಲ್ಕೊಂಡಿದ್ದು, ಅಲ್ಲಿವರೆಗೂ ಎಚ್ಚರ ಆಗಿದ್ರು. ಏನು ಮಾಡಲ್ಲ, ನಾನು ಮಲ್ಕೊಂಡ್ರೆ ನನ್ನ ಕೆಲಸಗಳಾಗಲ್ಲ ಯಾವುದೂ. ಈಗ ಅದೆಲ್ಲ ಫೋಲ್ಡಿಂಗ್ ಮಾಡಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಮಲ್ಕೊಂಡೆ. ಈಗ ನಾನು ಮಲ್ಕೊಂಡ್ರೆ ಅವ್ರ ಹತ್ರ ಈಗೆಲ್ಲ ಪೆಂಡಿಂಗ್ ಉಳ್ಕೊಳ್ಳುತ್ತೆ. ಅವ್ರು ಅದನ್ನು ಅರ್ಥನೇ ಮಾಡ್ಕೊಳ್ಳೋಲ್ಲ. ಇಬ್ಬರೂ ಅಷ್ಟೇ. ಅದೇ ಸಂಜೆ ಆರು ಗಂಟೆ ಏಳು ಗಂಟೆ ಟೈಮಲ್ಲಿ ಶಾಪಲ್ಲೇ ಮಲ್ಕೊಂಡ್ಬಿಡ್ತಾರೆ. ನನಗದೇ ಹಿಂಸೆ ಆಗ್ತಿರೋದು, ಅವ್ರನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಸ್ಕೂಲಿಗೆ ಹೋಗ್ತಾರೆ, ಸ್ಕೂಲಲ್ಲೂ ಮಲಗಿರ್ತಾರಂತೆ, ಬಟ್ ಅಲ್ಲೂ ಮಲಗಿರ್ತಾರೆ. ಸಂಜೆ ಟೈಮು ನೈನ್ ತರ್ಟಿವರೆಗೂ ಶಾಪಲ್ಲೇ ಇರ್ತೀವಲ್ವ, ಮಕ್ಳಿಗೆ ಆಟೋಮೆಟಿಕ್ಕಾಗಿ ನಿದ್ದೆ ಮಂಕು ಮಲಗಿಬಿಡ್ತಾರೆ. ಬಟ್ ಅವ್ರು ಮನೇಲಿದ್ದರೆ ಹನ್ನೊಂದು ಗಂಟೆವರೆಗೂ ಮಲಗಲ್ಲ.
ಒಂಥರ ಚೇಂಜಸ್ ಅಲ್ಲಿ ಸ್ವಲ್ಪ ಕತ್ತಲೆ ಹೆಂಗಿರುತ್ತೆ, ವಾತಾವರಣ ಚೇಂಜ್ ಇರುತ್ತೆ, ಬಂದು ಒಳಗಡೆ ಮಲ್ಕೊಂಬಿಡ್ತಾರೆ. ನನಗಂತೂ ನೈಟ್ ಟೈಮು ಅವ್ರು ಬಂದಮೇಲೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಅಷ್ಟು ರಿಸ್ಕಾಗಿ ಹೋಗುತ್ತೆ, ಆಗೋದೇ ಇಲ್ಲ. ಯಾಕಂದರೆ ಅವರು ತುಂಬ ಗಲಾಟೆ ಮಾಡ್ತಿರ್ತಾರೆ, ಪಕ್ಕ ಶಾಪ್ಗೆ ಹೋಗೋದು, ಅದು ಕೀಳೋದು, ಇದು ಕೀಳೋದು, ಅವ್ರ ಹತ್ರ ಬೈಸ್ಕೊಳ್ಳೋದು. ಇಬ್ಳೂರಲ್ಲಿ ಏನು ಈ ಏರಿಯಾದಲ್ಲಿ ನಿಜವಾಗ್ಲೂ ಅವರು ನಾನು ನೋಡಿದ್ದೆ ಅಮ್ಮ, ನಿನ್ನ ಮಕ್ಕಳಂತ ತರಲೆ ಮಕ್ಕಳು ನಾನು ಎಲ್ಲೂ ನೋಡಿಲ್ಲ. ಇವಳು ಅಷ್ಟೇ, ಇಲ್ಲಿಗೆ ಬಂದಮೇಲೆ ಸೈಲೆಂಟಾಗಿದ್ಲು, ಅಣ್ಣನ ಬುದ್ಧಿನೇ ಕತ್ಕೊಂಬಿಟ್ಲು ಅವಳು. ನಿಜವಾಗ್ಲೂ ತುಂಬ ನಗು ಬರುತ್ತೆ. ನಾನು ಅವರು ಆ ಥರ ತರಲೆ ಮಾಡೋದಕ್ಕೆ ಮೊನ್ನೆ ಬಂದು ಸುಮ್ಮನೆ ನಾಟಕ ಮಾಡ್ತಾಯಿದ್ದೆ ಅಳೋ ಥರ. ಅವನು ಸೆಂಟಿಮೆಂಟಿಕ್ಕಾಗಿ ಹೇಳಿದ್ರೂ ಕೇಳಲ್ಲ, ಇಲ್ಲ ಒಳ್ಳೆ ಥರ ಹೇಳಿದ್ರೂ ಕೇಳಲ್ಲ, ಇಲ್ಲ ಹೊಡೆದ್ರೂ ಸುಮ್ಮನೆ ಹೊಡೆಸ್ಕೊತಾನೆ. ಸೊ ಅದಕ್ಕೆ ಬೇಡ ನೋಡೋಣ, ಈ ರೀತಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದು ಸುಮ್ಮನೆ ಹತ್ಕೊಂಡು ಕೂತ್ಕೊಂಡೆ. ಅಲ್ಲ ರಚ್ವಿ, ನೀವು ಹಂಗೆಲ್ಲ ಹೋಗ್ತೀರಾ ಎಲ್ಲ ಎಷ್ಟಂತಾರೆ ಗೊತ್ತಾ, ನಾನು ಬಿಡು ಬೇಡ ನಾನು ಹೊರಟೋಗ್ತೀನಿ ಎಲ್ಲಾದರೂ ಅಂದರೆ, ಅಮ್ಮ ಅಳಬೇಡ ಅಮ್ಮ ಅಂತ ಬಂದು ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಬಂದರು. ಅದು ಮೇ ಬಿ ವೀಡಿಯೋ ಇರಬೇಕು, ನೋಡಿ ಸೆಂಡ್ ಮಾಡ್ತೀನಿ. ಅಂದರೆ ನಾನು ಅತ್ತರೆ ಇಲ್ಲ ನಾನೇನಾದರೂ ಬೇಜಾರು ಮಾಡಿಕೊಂಡ್ರೆ ಅವನಿಗೂ ತುಂಬ ಬೇಜಾರಾಗುತ್ತೆ. ಅದೊಂದು ಅವನ ಹತ್ರ ತುಂಬ ಒಳ್ಳೆ ಬುದ್ಧಿ ಅಂದರೆ ಅದೊಂದೇ. ನನಗೆ ಫೀಲ್ ಅಂದರೆ ಬೇಜಾರಲ್ಲಿ ಇರೋಕೆ ಕೊಡಲ್ಲ, ಯಾವಾಗಲೂ ಖುಷಿ ಖುಷಿಯಿಂದಲೇ ಇರ್ತಾನೆ. ಬಟ್ ತುಂಬ ತರಲೆ ಇದ್ದಾನೆ. ಅವ್ನ ತರಲೆ ಆಟಗಳು ನೋಡಿದ್ರೆ ಹುಚ್ಚಿಡ್ದು ಹೋಗುತ್ತೆ. ಬೇಡವೇ ಬೇಡಪ್ಪ ತಗಿ, ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ ಮನೇಲಿ ಯಾರಾದ್ರು ಇದ್ದರೆ ನೆಮ್ಮದಿ. ಬಟ್ ಇಲ್ಲಿ ಯಾರೂ ಇಲ್ಲ, ನಾನೇ ನೋಡ್ಕೋಬೇಕು, ಶಾಪಲ್ಲೂ ಇರಬೇಕು, ಮತ್ತು ಇವೂ ಎಲ್ಲ ಒಪ್ಕೊಂಬಿಟ್ಟಿದ್ದೀನಿ. ಸರಿ ನೋಡೋಣ, ಆದಷ್ಟು ಮಕ್ಳನ್ನ ಕೇರ್ ಮಾಡ್ತೀನಿ. ಈಗ ಅಮ್ಮ ಬಂದು ಒಂದು ವೀಕ್ ಟೆನ್ ಡೇಸ್ ಮೇಲೆ ಅಮ್ಮ ಕರ್ಕೊಂಡು ಹೋಗ್ತಾರೆ ಮಕ್ಕಳನ್ನ. ಅಷ್ಟರೊಳಗೆ ಇರೋ ಬರೋ ಬ್ಲೌಸೆಲ್ಲ ಕ್ಲಿಯರ್ ಮಾಡ್ಕೊಂಬಿಡ್ತೀನಿ. ಹಾಗೆ ನನಗೂ ಫ್ರೀ ಇರುತ್ತೆ ಸಂಜೆವರೆಗೂ. ನಾಳೆ ಬಂದು ಕರ್ಕೊಂಡೋದ್ರೆ ನನಗೆ ಇನ್ನೂ six days full gap free ಇರ್ತೀನಿ. ಸೊ ಆ ಟೈಮಲ್ಲಿ ಇರೋವೆಲ್ಲ ಕ್ಲಿಯರ್ ಮಾಡ್ಕೊಂಬಿಡ್ತೀನಿ. ದೀಪಾವಳಿ ಹಬ್ಬಕ್ಕೂ ನಾನೇನು ಊರಿಗೆ ಹೋಗಲ್ಲ, ಯಾಕಂದರೆ ನನಗೂ ಇಲ್ಲಿ ತುಂಬ ಕೆಲಸ ಇದ್ದಾವೆ. ಇಲ್ಲಿ ನಾವು ಅಂಗಡಿ ಪೂಜೆ ಮಾಡ್ತೀವಿ. ಸೊ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಅಂಗಡಿಯೆಲ್ಲ ಪೂಜೆ ಮುಗಿಸಿ ನಾನು ಇಲ್ಲೇ ಉಳ್ಕೊತೀನಿ, ಊರಿಗೇನು ಹೋಗಲ್ಲ. ಅಮ್ಮ ಬಂದು ಮಾತ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಓಕೆ ಫ್ರೆಂಡ್ಸ್, ಆಲ್ರೆಡಿ ತುಂಬ ಲೇಟ್ ಆಯಿತು. ನಾನು ಶಾಪ್ ಹತ್ರಕ್ಕೆ ಹೋಗ್ತೀನಿ, ಮಕ್ಕಳನ್ನ ಇಳಿಸಿ. ಮತ್ತು ಇದೊಂದು ಸ್ಯಾರಿ ಡ್ರಾಪಿಂಗ್ ಮಧ್ಯಾಹ್ನ ಬಂದು ಮಾಡ್ತೀನಿ. ಈಗ ಆಗಿದೆ ಇದು ಮಾಡಿ.
rachvi, rachvi, ಚಿನ್ನಿ, ಓಯ್ ಲೋ, ಟೈಮ್ ಆಯಿತು. ಚಿನ್ನಿ, ಚಿನ್ನಿ, ಇಲ್ಲಿ ಇಲ್ಲಿ ಇಲ್ಲಿ. ಅಮ್ಮ.
Good morning.
ಇಲ್ಲ.
ಇಲ್ಲಿ ಗುಡ್ ಮಾರ್ನಿಂಗ್.
ಅಮ್ಮ ಅಪ್ಪನ ಇಲ್ಲ, ಸುಳ್ಳು ಅಮ್ಮ.
ಹಾಂ, ಅಪ್ಪೆಲ್ಲ ಐತೆ, ಅಂಗಡಿಗೆ ಹೋಗೋದು ಲೇಟ್ ಆಯಿತು ನೋಡಿ.
ಅಪ್ಪನ ಇಲ್ಲ.
ಬಿದ್ದು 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 ಹಣೆ ಊದಿಸ್ಕೊಂಬಿಟ್ಟವ್ರೆ. ಅವತ್ತು ಸುಮ್ಮನೆ ಎಲ್ಲ ಏಟ್ ಮಾಡ್ಕೊಂಡಿದ್ದು, ಬಟ್ ತುಂಬ ಹಣೆ ಊದಿದೆ. ನೆನ್ನೆನೂ ಆಟ ಆಡ್ಕೊಂಡು ಬರ್ತಾವ್ರೆ, ಆ ಕಂಬಿ ಮೆಟ್ಲು ಕಂಬಿಗಳಿಗೆ ಹೊಡ್ಕೊಂಡಿದ್ದಾರೆ. ತುಂಬ ತರಲೆ ಆಗ್ಬಿಟ್ಟಿದ್ದಾನೆ ಇತ್ತೀಚೆಗಂತೂ, ತುಂಬ ತರಲೆ ಆಗಿದ್ದಾನೆ. ಅವನನ್ನು ಮೇಂಟೈನ್ ಮಾಡೋದೇ ಫುಲ್ ಕಷ್ಟ ಆಗ್ಬಿಟ್ಟಿದೆ. ಗುಣ, ಚಿನಿಮಾ, ಅಂಗಡಿಗೆ ಹೋಗ್ತಾ ಇದ್ದೀನಿ ನಾನು, ಬಾಯ್. ತಿಂಡಿ ತಿನ್ನಲ್ವಾ? ಹಾಂ, ನಿದ್ದೆ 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 ಮಂಕು ಅಮ್ಮ. ಓಕೆ ಫ್ರೆಂಡ್ಸ್, ನಾನು ಅದನ್ನ ಎಳ್ಸ್ಕೊಂಡು ನನ್ನ ಶಾಪ್ ಹತ್ರ ಹೋಗ್ತೀನಿ. ನೋಡೋಣ, ಮಧ್ಯಾಹ್ನ ಆದರೆ ಸ್ಯಾರಿ ಡ್ರಾಪಿಂಗ್ ಮಾಡ್ತೀನಿ. ಬ ಅದನ್ನು ಅದನ್ನು ನೋಡೋಣ, ಆದರೆ ಟ್ರೈ ಮಾಡ್ತೀನಿ ವೀಡಿಯೋಸ್ ಮಾಡಲಿಕ್ಕೆ. ಅಂದರೆ ನನ್ನ ಹತ್ರ ಅದು ಟೇಬಲ್ಗಳೆಲ್ಲ ಇಲ್ಲ, ಕೆಳಗೆ ಇಟ್ಕೊಂಡು ಫೋಲ್ಡಿಂಗ್ ಮಾಡಿದೆ. ಸೊ ಅದಕ್ಕೆ ವೀಡಿಯೋಸ್ ಮಾಡಲಿಲ್ಲ. ಟೇಬಲ್ ಇದೆ ಒಂದು, ಒಳಗಡೆ ಇಟ್ಬಿಟ್ಟಿದ್ದೀನಿ, ಸುಮ್ಮನೆ ಯಾಕೆ ತೆಗಿಯೋದು ಈಗ ಒಂದಕ್ಕೆ ಎರಡಕ್ಕೆಲ್ಲ ಅಂತ ಹೇಳಿ ಸುಮ್ಮನೆ ಅದೇ. ನೋಡೋಣ, ಬಂದು ಅದೊಂದು ಸ್ಯಾರಿ ಫೋಲ್ಡಿಂಗ್ ಮಾಡ್ತೀನಿ, ಬೇಗ ಹೋಗಿ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡ್ತೀನಿ. ಟೈಮ್ ಆಗಿಬಿಡ್ತಾ ಆಲ್ರೆಡಿ. ಚಿನಿಮಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಹಾಕುವ ವೀಡಿಯೋಸ್ಗಳು ನಿಮಗೆ ಬೇಗ ನೋಟಿಫಿಕೇಷನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕೊಟ್ಟು ಸಪೋರ್ಟ್ ಮಾಡಿ. ನಾನು ಸಿಗ್ತೀನಿ ನಿಮಗೆ ಮುಂದಿನ ಕಂಟೆಂಟಲ್ಲಿ, ಒಳ್ಳೆ ಕಂಟೆಂಟ್ಗಳಲ್ಲಿ ನಾನು ನಿಮ್ಗೆ ಸಿಗ್ತೀನಿ. Okay friends, take care, bye bye. Lakshmi bye. Chini ಇಲ್ಲಿ ಇಲ್ಲಿ ಬಾಯ್ ಮಾಡು. ಹೆಂಗೆ ಬಾಯ್ ಮಾಡೋದು? ಬಾಯ್
ಬಾಯ್.
ಬಾಯ್ ಫ್ರೆಂಡ್ಸ್, ಬಾಯ್. ಎದ್ದೇಳಮ್ಮ.